ಚಾನಲ್ಗೆ ಸ್ವಾಗತ. ಗೌರಿಶಂಕರ ಇವತ್ತಿನ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಲ್ಲಿ ಪಾರ್ವತಿ ಕೂಡ ದೇವರನ್ನ ಗೌರಿನ ಚೆನ್ನಾಗಿ ಪ್ರೀತಿಯಿಂದ ಪೂಜೆ ಮಾಡ್ತಾಳೆ. ಹಾಗೆ ಕರಿತಾಳೆ ಹಿರಿ ಸೊಸೆಯರು ಬರ್ರಿ ಅಂತ. ಆಗ ಇಲ್ಲಿ ಸುನಂದ ಮತ್ತೆ ಇಬ್ಬರು ಕೂಡ ಬಂದು ಅವರು ಕೂಡ ಆರತಿ ಮಾಡ್ತಾರೆ. ಅದೇ ಆರತಿಯಿಂದನ ಗಂಡನ ಕಡೆಯಿಂದ ಕುಂಕುಮ ಅರಿಶಿನ ಹಚ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ರುದ್ರ ಐತಲ್ಲ ಗಿರೀಶ್ಮಗೆ ಪ್ರೀತಿಯಿಂದ ಕುಂಕುಮ ಅರಿಶಿನ ಹಚ್ಚಿ ಆರತಿ ಕೂಡ ಮಾಡ್ತಾರೆ. ಆದರೆ ಈ ಕಡೆ ಪಾಪ ಸುನಂದ ಆರತಿ ಕೊಡೋಕೆ ಬಂದರು ಮುಖ ಈ ಕಡೆ ತಿರುಗಿಸಿ ನಿಂತ್ಕೋತಾನೆ. ಆರತಿನ ತಗೊಳಾಗ ಸುನಂದ್ಗೆ ತುಂಬ ಬೇಜಾರಾಗುತ್ತೆ. ಅದೇ ಬೇಜಾರಾದರೂ ಕೂಡ ಮತ್ತೆ ಇಲ್ಲಿ ಗೌರಿಗೆ ಹೋಗಿ ನೀವಿಬ್ಬರು ಮಾಡ್ಕೊಳ್ಳಿ ಅಮ್ಮ ಆರತಿ ಅಂತ ಹೇಳ್ಬಿಟ್ಟು ಅಂತಾರೆ. ಆಗ ಗೌರಿಗೆ ಶಂಕರ ಕುಂಕುಮ ಇಡ್ತಾರೆ. ಆಗ ಗೌರಿ ಕೂಡ ಶಂಕರಂಗೆ ಕುಂಕುಮ ಇಡ್ತಾರೆ. ಪಾಪ ಸುನಂದ ಕಣ್ಣೀರು ಹಾಕ್ಕೊಂತ ಸುಮ್ಮನೆ ನಿಂತ್ಕೋತಾರೆ, ತುಂಬ ನೋವು ಪಡ್ತಾರೆ. ಈ ಕಡೆ ಮನೆಯಲ್ಲಿ ಎಲ್ಲವೂ ಚಲೋ ಆಗಲಿ ಅಂತ ಇಲ್ಲಿ ಅವರು ಕೂಡ ಗೌರಿ ಪೂಜೆ ಮಾಡ್ತಿರ್ತಾರೆ. ಇಬ್ಬರು ಮಕ್ಕಳದು ಜೀವನ ನೆಮ್ಮದಿಯಿಂದ ಸಾಗಲಿ ಅಂತ ಇಲ್ಲಿ ಮೀರಾ ಅವರು ಕೂಡ ತುಂಬ ಪೂಜೆ ಮಾಡ್ತಿರ್ತಾರೆ. ಈ ಕಡೆ ಬಾಗ್ನ ಕೂಡ ತಂದಿರ್ತಾರಲ್ಲ, ಇನ್ನು ಬಾಗ್ನಾನ ತರೋಗಿ ಕೊಡಬೇಕು ಅಂತ ಹೇಳ್ತಾರೆ. ಆಮೇಲೆ ಸುನಂದಾಗೂ ಅಂದಾಗ ಸುನಂದಾಗೆ ಅವ್ರ ತವ್ರ ಮನೆಯಿಂದ ಇನ್ನೂವರೆಗೂ ಬಾಗ್ನ ತಂದಿಲ್ಲ, ನೀವೇನು ತಂದಿದ್ದೀರಾ ಅಂತ ಹೇಳ್ತಾರೆ. ಹೌದು, ಇವಾಗ ನಾವು ಕೂಡ ಅವರು ನಮ್ಮ ಮನೆ ಹೆಣ್ಮಗಳು ಇದ್ದಂಗೆನ ಅಂತ ಹೇಳ್ತಾರೆ. ಆಗ ಬನ್ನಿ ಅಕ್ಕ ಅಂತ ಇಲ್ಲಿ ಗೌರಿ ಮತ್ತು ಸುನಂದ ಇಬ್ಬರು ಕೂಡ ಬಾಗಿನಕ್ಕೆ ಕೂತ್ಕೋತಾರೆ. ಈ ಕಡೆ ಗಿರೀಶ್ಮನ ಕರೆಯೋದೇ ಇಲ್ಲ. ಇಲ್ಲಿ ಗೌರಿಗೆ ಮತ್ತು ಸುನಂದಾಗೆ ಬಾಗ್ನಾನ ಐಶ್ವರ್ಯ ಕೊಡ್ತಾಳೆ. ಆಗ ಅದ್ಭುತವಾಗಿ ತೋರಿಸ್ತಾರೆ. ಇಬ್ಬರು ಕೂಡ ಚೆನ್ನಾಗಿ ಬಾಗ್ನ ಕುತ್ಕೋತಾರೆ. ಈ ಕಡೆ ಅವ್ರದ್ದೆಲ್ಲ ಆದಮೇಲೆ ಇಲ್ಲಿ ಗಿರೀಶ್ಮ ಕೂತ್ಕೋತಾಳೆ. ಅದೇನ ನನಗಿಲ್ವಾ ಬಾಗಿನ ಅಂತ ಕೇಳ್ತಾರೆ. ಆಗ ನಾವು ತಂದಿದ್ದೇ ಎರಡು ಬಾಗಿನ, ಅದರಲ್ಲಿ ಒಂದು ಅಕ್ಕನಿಗೆ ಒಂದು ತಂಗಿಗೆ ಅಂತ ಅಷ್ಟೇ ಬಾಗಿನ ತಂದಿರೋದು, ನನಗೆ ಮತ್ತಾರು ಇಲ್ಲ. ಇನ್ನೊಬ್ಬಳು ತಂಗಿ ಇದ್ಲು, ಅವಳು ನನ್ನ ಪಾಲಿಗೆ ಇಲ್ಲ ಅಂತ ಹೇಳ್ತಾರೆ. ಏನು ಹೊಸವಾಗಿ ಮದುವೆ ಆಗಿದೆ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ, ಅವಳಿಗೂ ಕೂಡ ಬಾಗಿನ ತರಬೇಕು ತಾನೆ, ಅದೆಲ್ಲ ನೀವು ಇಂಟರ್ಫಿಯರ್ ಆಗೋಕೆ ಹೋಗ್ಬೇಡಿ, ಅದು ನಮ್ಮದು ಅವ್ರದ್ದು. ಆಗ ಗೌರಿ ಅಂತೇಳಿ, ಪ್ಲೀಸ್ ಅಣ್ಣ ಯಾಕೆ ಹಿಂಗೆ ಮಾಡಿದ್ರಿ, ಗಿರೀಶ್ಮಗೂ ಬಾಗಿನ, ಇದರಲ್ಲಿ ನೀ ಇಂಟರ್ಫಿಯರ್ ಆಗೋಕೆ ಹೋಗ್ಬೇಡ ಗೌರಿ, ಪ್ಲೀಸ್ ಇದರಲ್ಲಿ ನೀನು ಸುಮ್ಮನೆ ಉಳಿದ್ಬಿಡು ಅಂತ ಹೇಳ್ತಾರೆ. ಆಗ ಗೌರಿ ಬಾಗಿನ ತೆಗೆದು ನೋಡ್ತಾರೆ. ಅಯ್ಯೋ ಅಜ್ಜಿ ಸೀರೆ ತುಂಬ ಅದ್ಭುತವಾಗಿದೆ, ಚೆನ್ನಾಗಿದೆ, ಅಜ್ಜಿ ಇಷ್ಟಪಡ್ತಿದ್ವಲ್ಲ ಅದನ್ನು ನೋಡಿದಂಥ ಗಿರೀಶ್ಮ ಗೌರಿ ಹತ್ರ ಹೋಗ್ತಾಳೆ ಎದ್ಬಿಟ್ಟು. ಹಾಂ, ಅಜ್ಜಿ ಸೀರೆ ಅವಳಿಗೂ ಕೂಡ ಇಷ್ಟ ಭಾಳ ಇರುತ್ತೆ. ಯಾಕಂದರೆ ಇಬ್ಬರು ಚಿಕ್ಕಂದಿರುತ್ತೆ, ನಾ ಅಜ್ಜಿ ಸೀರೆ ಉಡ್ತೀನಿ, ನಾ ಅಜ್ಜಿ ಸೀರೆ ಉಡ್ತೀನಿ, ನನಗೆ ಬೇಕು ಅಂತ ಕಿತ್ತಾಡ್ತಿರ್ತಾರಂತೆ. ಅದೇ ಸೀರೆನ ಇವಾಗ ಗಿರೀಶ್ಮ ನೋಡಿಬಿಟ್ಟು ನನ್ನ ಜೀವನದಲ್ಲಿ ಪ್ರತಿಯೊಂದನ್ನು ಕಿತ್ಕೊಳ್ತಾನೆ ಬಂದೆ ಅಲ್ವಾ, ಇವಾಗ ಅಜ್ಜಿ ಸೀರೆನೂ ಈ ಸೀರೆ ಆಗಿರ್ಬೋದು ನನ್ನ ಜೀವನದಲ್ಲಿ ನೀ ಕಿತ್ಕೊಂಡಂಥ ಎಲ್ಲವನ್ನು ನಾನು ಹೇಗೆ ನಿನ್ನಿಂದ ಕಿತ್ಕೋತೀನಿ ನೋಡ್ತಾ ಇರೋಂಥ ಸವಾಲಾಕಿ ಹೋಗ್ತಾಳೆ ಅಲ್ಲಿಂದ. ಪಾರ್ವತಿ ಕೂಡ ಏನಿದು ಹಳೆ ಸೀರೆನ, ಗೌರಿ ಹಬ್ಬಕ್ಕೆ ಹೊಸ ಸೀರೆ, ಅದು ಹೊಸದಾಗಿ ಮದುವೆ ಆಗಿದ್ರೆ ಒಂದು ಸೀರೆ ಕೊಡೋಕ್ಕೂ ಗೊತ್ತಿಲ್ವಾ ನಿಮ್ಮ ಮನೆಯಲ್ಲಿ, ಹಾಗೆ ಹೀಗೆ ಅಂತ ಪಾರ್ವತಿ, ಹಳೆ ಸೀರೆ ಆಗಲಿ ಏನಿರಲಿ ಅದ್ರ ಮಹತ್ವ ಎಷ್ಟಿದೆ ಅಂತ ನಮ್ಗೆ ಗೊತ್ತು ಅತ್ತೆ, ಇದು ನಮ್ಮ ಅಜ್ಜಿ ಮದುವೆದ್ದು, ಅದನ್ನು ನಾವು ಬೇಕು ಅಂತ ಎಷ್ಟು ಇಷ್ಟಪಟ್ಟಿದ್ವಿ, ಇದು ನಮಗೆ ಕೋಟಿ ಕೊಟ್ಟರು ಸಾಲದು ಅಂತ ಹೇಳ್ತಾರೆ. ಆಯಿತು ಆಯಿತು ಸರಿ ಹೋಗಿ ಇನ್ನು ಬಾಗಿನ ತರೋರಿಗೆ ಐಶುಗೆ ಅಂತ. ಆವಾಗ ಅವ್ರ ತಾಯಿ ಬಾಗಿನ ಕೊಡ್ತಾರೆ. ಬಾಗಿನ ಕೊಡಂತಲೇ, ಅಮ್ಮ ಒಡವೆ ಮತ್ತು ಇದೆಲ್ಲ ನಿಂಗೆ ನಿಂಗೆ ಮಗಳೇ, ಇದೆಲ್ಲ ಇರಬೇಕು ನಿನಗೆ, ನೀನು ನಮ್ಮ ಮನೆ ಮಗಳು ತಾನೇ, ಹಬ್ಬಕ್ಕಂತ ತವ್ರ ಮನೆಯಿಂದ ಇಷ್ಟು ಕೊಡದೇ ಇದ್ದರೆ ಹೇಗೆ ಅಂತ ಹೇಳ್ತಾರೆ. ಮೊದಲೇ ನಿಮ್ಮ ಮನೇಲಿ ಸಾವಿರ ದುಡ್ಡಿಗೆ ಸಾವಿರ ತಲೆನೋವಿದೆ, ಇದು ಎದಕ್ಕಾದ್ರೂ ಯೂಸ್ ಆಗುತ್ತೆ ತಗೋ ಅಂತ ಹೇಳ್ತಾರೆ. ಆಗ ಅತ್ತೆ ಸಾವಿರ ತಲೆನೋವು ಇದ್ದರೂ ಅವಳು ಆ ಮನೆ ಸೊಸೆ, ಅವ್ರು ಹೇಗಾದರೂ ಬಗೆಹರಿಸ್ಕೋತಾರೆ, ದುಡ್ಡು ಕೊಟ್ಟು ಅವಮರ್ಯಾದೆ ಮಾಡಬೇಡಿ ಅತ್ತೆ ಅಂತ ಹೇಳ್ತಾರೆ. ಇಲ್ಲಿ ನೀನು ಬಾಯಿ ಮುಚ್ಚೆ, ನೀನೇನು ಶ್ರೀಮಂತರ ಮನೆ ಸೊಸೆ ಆಗಿದೆ, ನಿನಗೇನು ಗೊತ್ತು ನನ್ನ ಮಗಳ ಕಷ್ಟನ ಅಂತ ಹೇಳ್ತಾರೆ. ಆಗ ಇಲ್ಲಿ ಆ ದುಡ್ಡನ್ನು ತೊಗೊಂಡು ಬರೋದಾದರೆ ನೀವು ನನ್ನ ಜೊತೆ ಬರಬೇಡಿ, ದುಡ್ಡು ಬೇಕಾ ನಿಮ್ಮ ಮನೆ ಬೇಕಾದರೆ ನೀವು ಅದೇ ಮನೇಲಿ ಇದ್ದುಬಿಡಿ ಅಂತ ಇಲ್ಲಿ ಬೆಳ್ಳುಳ್ಳಿ ಕೂಡ ಅಂದ್ಬಿಡ್ತಾರೆ, ಅಂದರೆ ಆದಿಯವ್ರು ಅಂದ್ಬಿಡ್ತಾರೆ. ಆಗ ತುಂಬಾ ಶಾಕ್ ಆಗುತ್ತೆ. ಆಗ ಅವ್ರ ತಾಯಿಗೆ ಹೇಳ್ತಾರೆ, ನೀವಿಬ್ಬರು ಸುಮ್ಮನೆ ಇರ್ತೀರಾ, ನೀನೊಂದು ಅನ್ನೋದು ಅವನನ್ನೋದು, ನನ್ನ ಫೀಲಿಂಗ್ಸಿಗೆ ಮರ್ಯಾದೆ ಇಲ್ಲ. ಈ ಕಡೆ ತಾಯಿ ಮಾತು ಕೇಳೋಂಗಿಲ್ಲ, ಇತ್ತ ಕಡೆ ಗಂಡನ ಪರನೂ ಮಾತಾಡೋಂಗಿಲ್ಲ, ಇತ್ತ ತಾಯಿ ಪರನೂ ಮಾತಾಡೋಂಗಿಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಈ ದುಡ್ಡನ್ನ ತಗೋ ಅಂತ ಹೇಳಿ ಓನ್ಲಿ ನನಗೆ ಬಾಗಿನ ಸಾಕು ಅಂತ ಬಾ ಬೆಳ್ಳುಳ್ಳಿ ಅಂತ ಕರ್ಕೊಂಡು ಐಶು ಹೋಗಿ ಹೊರಡ್ತಾಳೆ. ಈ ಕಡೆ ತುಂಬ ಕೋಪ ಬಂದಿರ್ತಲ್ಲ, ಇಲ್ಲಿ ಪಾರ್ವತಿಯವರು ಗೌರಿಗೆ ಬೈಯಕ್ಕೆ ಬರ್ತಾರೆ. ಏನೇ ನನ್ನ ಮಗಳು ಚೆನ್ನಾಗಿರ್ಬಾರ್ದಾ ಆ ಮನೇಲಿ, ಒಟ್ನಲ್ಲಿ ಖುಷಿ ಇರಬಾರ್ದಾ ನನ್ನ ಮಗಳು, ಆ ಥರ ಮಾಡಿಬಿಟ್ಟೆಲ್ಲ ಅಂತ ಹೇಳ್ತಾರೆ. ಅತ್ತೆ ಆ ಮನೆಯಲ್ಲಿ ಅಶೋಕನ ರೆಪ್ಪೆ ಥರ ನೋಡ್ಕೊಳ್ಳೋಕ್ಕೆ, ಐಶು ಅದಕ್ಕೆ ನಾ ರೆಪ್ಪೆ ಥರ ನೋಡ್ಕೊಳ್ಳೋಕ್ಕೆ ಮನೆ ಮಂದಿ ಎಲ್ಲ ಕಾಯ್ತಿರ್ತಾರೆ. ನಮ್ಮ ಮನೇಲಿ ದುಡ್ಡಿಗೆ ಬಡತನ ಇರ್ಬೋದು, ಆದರೆ ಪ್ರೀತಿಗೆ ಯಾವುದೇ ರೀತಿ ಬಡತನ ಇಲ್ಲ ಅತ್ತೆ, ಪ್ಲೀಸ್ ಹಾಗೆಲ್ಲ ಅನ್ಕೋಬೇಡಿ ನೀವು, ಸುಮ್ಮನೆ ಬೇಜಾರು ಮಾಡ್ಕೋಬೇಡಿ ಅತ್ತೆ ನೀವು ಅಂತ ಗೌರಿ ಸಮಾಧಾನದ ಮಾತುಗಳನ್ನ ಆಡ್ತಾಳೆ. ಆಗ ಇಲ್ಲಿ ಸಮಾಧಾನ ಆಗ್ತಾಳೆ ಪಾರ್ವತಿ ಕೂಡ. ಈ ಕಡೆ ಮನೆಯಿಂದ ಹೊರಟು ಬಂದಿರ್ತಾರಲ್ಲ ಆದಿ, ಏನಾಯಿತು ಯಾಕೆ ಐಶು ಕೋಪದಿಂದ ಹೋದ್ಲು, ಬಿಡಿಯಪ್ಪ ನಾನು ಒಳಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಇಲ್ಲಿ ಐಶು ಕೋಪದಿಂದ ಇರ್ತಾಳಲ್ಲ, ಐಶು ಯಾಕೆ ಹಿಂಗೆ ಆಡ್ತಿದ್ದೀರಾ, ನಾನು ನಿಮ್ಮ ಜೊತೆನೇ ಮಾತಾಡ್ತಿರ್ಬೋದು, ಬಾಗಿನ ಎತ್ತಿಟ್ಟು ಬಂದ್ರಾ, ನಾನು ಗೋಡೆ ಜೊತೆ ಮಾತಾಡ್ತಿಲ್ಲ, ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಏನು ಬೆಳ್ಳುಳ್ಳಿ ಏನು ತುಂಬ ಮಾತಾಡಿದೆ ನಮ್ಮ ಮನೆಯಲ್ಲಿ, ಹಾಂ ದುಡ್ಡು ತೊಗೊಂಡು ಬರೋದಾದರೆ ಮನೆಗೆ ಬರಬೇಡ ಅಂತ ಅಂದೆ, ಯಾಕೆ ನಮ್ಮ ಮನೆಯವ್ರು ನಂಗೆ ಏನೂ ಕೊಡಬಾರ್ದ್ವಾ, ಹಾಂ ನಾವು ಮನೆ ಹೆಣ್ಮಗಳು, ನಿನ್ನ ಉದ್ದೇಶ ಏನು, ನನ್ನ ಮನೆಯಿಂದ ದೂರ ಮಾಡೋದೇ ನಿನ್ನ ಉದ್ದೇಶ ಆಗಿದೆಯಾ, ಯಾಕೆ ಹಿಂಗೆ ಆಡ್ತಿದ್ಯಾ ಹೇಳು ಅಂತ ಇಲ್ಲಿ ಆವಾಜ್ ಆಗ್ತಿರ್ತಾರೆ ಐಶು ಬೆಳ್ಳುಳ್ಳಿಗೆ, ಅಂದರೆ ಆದಿಗೆ. ಈ ಕಡೆ ಗೌರಿನ ಪಂಕಜನ ತೋರಿಸ್ತಾರೆ. ಇಲ್ಲಿ ಪಂಕಜ ಆಯ್ತಾ ಈ ಮನೆ ಕೆಲಸ ಮಾಡಿ ಮಾಡಿ ಸುಸ್ತಾಗ್ತಾ ಇದೆಯಪ್ಪ ನನಗಂತೂ ಅಂತ ಹೇಳ್ತಾರೆ. ಈ ಕಡೆ ಗಿರೀಶ್ಮ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ, ಅಜ್ಜಿ ಸೀರೆನ ನನಗೆ ಬಂತು ಅಂತ ಅವಳು ತುಂಬ ನೋವಲ್ಲಿರ್ತಾಳೆ. ಅವಳಿಗೆ ಹೇಗಾದರೂ ಮಾಡಿ ಸಮಾಧಾನದ ಮಾತುಗಳನ್ನು ಆಡಬೇಕು ನಾನು, ಅವಳನ್ನು ಕಾಪಾಡ್ಕೋಬೇಕು ನಾನು ಅವಳಿಗೆ ಅಂತ ಬರ್ತಾರೆ. ಈ ಕಡೆ ಬಂದಾಗ ಎಲ್ಲಿದ್ದಾಳೆ ಗಿರೀಶ್ಮ ಕಾಣ್ತಾ ಇಲ್ಲ ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ ಅಂತ ಪಂಕಜ ಒಮ್ಮೆ ಅಂತಾಳೆ. ಆಮೇಲೆ ಸಡನ್ನಾಗಿ ನೆನಪಾಗುತ್ತೆ, ಅಯ್ಯೋ ಗೌರಿ ಅವರೇ, ರುದ್ರ ಅವರು ಅವ್ರನ್ನ ಬಲವಂತವಾಗಿ ಕರ್ಕೊಂಡು ಹೋಗ್ತಾಯಿದ್ರು ಕಾರಲ್ಲಿ, ಅವ್ರು ನಾನು ಬರಲ್ಲ ಬೇಡ ಬರಲ್ಲ ನಾನು ಬರಲ್ಲ ಅಂತಂದರೂ ಕೂಡ ಕೇಳ್ತಾ ಇದ್ರಲ್ಲ, ಬಲವಂತ ಮಾಡಿ ಕರ್ಕೊಂಡು ಹೋಗ್ತಾಯಿದ್ರು ಅಂತ ಹೇಳ್ತಾರೆ. ಆಗ ಗೌರಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಏನಾದರೂ ಗೌರಿ ಹೋಗಿ ಶಂಕರನ್ಗೆ ಹೇಳಿ ಶಂಕರ ರುದ್ರ ಎಲ್ಲೋಗಿರ್ಬೋದು ಅಂತ ತಿಳ್ಕೊಂಡು ಗಿರೀಶ್ಮನ ಕಾಪಾಡ್ತಾರ. ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿ ಬರಲಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.